ಸೆಕೆ ಕಿತ್ಕೊಂತ ಇದೆ.
ವಿಷ್ಣುತ್ ಮದ್ವೆಗೆ ಬಂದು ನಿದ್ದೆ ಮಾಡ್ತವ್ರೆ.
ಹೆಚ್ಚಾಗಿ ನೋಡ್ಕೊಂಡಿದ್ರೆ ನಾವು ಅದಕ್ಕಿಂತ ರಿಚ್ ಆಗಿ ನೋಡ್ಕೊಬೇಕು.
ಮಾಡ್ತಾನೆ ಮಾಡ್ತಾನೇ ಇರು. ಆಮೇಲೆ ಮದುವೆ ಆದ್ಮೇಲೆ ಚೇಂಜ್ ಆಗಲ್ಲ, ಹಂಗೆ ಖುಷಿ ಖುಷಿಯಾಗಿ ನಗ್ನಗ್ತಾ ಇರು.
Hello guys, welcome to LoVi Diaries Kannada.
Hello guys, welcome to LoVi Diaries Kannada. So, ಇಂದಿನ ವ್ಲಾಗ್ ಅಲ್ಲಿ ನೋಡಿವಿ, ನನ್ನ ಮದುವೆಯ ಮುಹೂರ್ತ ವ್ಲಾಗ್ ನ ಸ್ಟಾರ್ಟ್ ಮಾಡಿದ್ದೆ. ಸೊ ಪಾರ್ಟ್ ಒನ್ ನೋಡಿಲ್ಲ ಅಂದ್ರೆ ನೋಡ್ಕೊಂಡ್ ಬನ್ನಿ. ಇದು ಪಾರ್ಟ್ ಟು. ಈ ಶಾಸ್ತ್ರ ಏನಪ್ಪಾ ಅಂತಂದ್ರೆ ನಿಮಗೆ ಗೊತ್ತಿರೋ ಹಾಗೆ ದಾಸಪ್ಪನ ಶಾಸ್ತ್ರ ಅಂತ ಸ್ಟಾರ್ಟ್ ಮಾಡಿಸಿದ್ರು. ಇಲ್ಲಿ ನಾವು ಆ ಗಾರ್ಡನ್ ಒಳಗಡೆ ಹೋಗ್ಬೇಕು ಅಂಡ್ ಸುದೀಪ್ ದಾಸಪ್ಪನಾಗಿ ನಮ್ಮ ಕಾಡಿಸ್ಕೊಂಡು ಗೋಲ್ಡ್ ಗೇಟ್ ಕೀಪರ್ ತರ ಪಾರ್ಕ್ಗೆ. ಸೊ ನಮ್ಮ ನಮ್ಮನ್ನ ಬಿಡಬಾರದು. ಸೊ ನಮ್ಮ ಐನವರು ನಮಗೆ ಮಂತ್ರ ಹೇಳ್ಕೊಡ್ತಾ ಇದ್ರು. ನಾವು ಸುದೀಪ್ಗೆ ರಿಕ್ವೆಸ್ಟ್ ಮಾಡೋ ತರ ಡೈಲಾಗ್ ರೀತಿಲಿ ನಾವು ರಿಕ್ವೆಸ್ಟ್ ಮಾಡ್ತಾ ಇದೀವಿ ನೋಡಿ.
ಕೊಳ್ಳಲು ನನಗೆ ನಮಗೆ ಅರ್ಪಣೆಯನ್ನು ಕೊಡು.
ನಿಂತುಕೊಳ್ಳಲು ನನಗೆ ನಮಗೆ ಅರ್ಪಣೆಯನ್ನು ಕೊಡು.
ಏನಪ್ಪ ಅಂತಂದರೆ ಇದು ಇದು ಉದ್ಯಾನವನ, ಇದಕ್ಕೆ ಇವರು ಸೆಕ್ಯೂರಿಟಿ ಗಾರ್ಡು. ಈ ಮದುವೆ ಎಲ್ಲ ಮಾಡ್ಕೊಂಡ್ಬಂದಿದ್ದೀರಾ, ಬಂದು ಇಲ್ಲಿ ಏನೋ ಒಂದು ಸ್ವಲ್ಪ ಹೊತ್ತು ಕೂತ್ಕೊಂಡು ಸುಧಾರಿಸ್ಕೊಂಡು ಹೋಗ್ಬೇಕು ಅಂತ ನಿಮ್ಮ ಮನಸ್ಸಿನ ಬಯಕೆ. ಹ್ಞೂ ಅದಕ್ಕೆ ಅವ್ರಿಗೆ ದಕ್ಷಿಣ ಕೊಡಬೇಕು. ಹಾಂ, ಈಗ ಅವ್ರು ಹೇಳ್ತಾರೆ
ನೋಡಿ, ಐನವರು ಸುದೀಪಿಗೆ ಮಂತ್ರ ಹೇಳ್ಕೊಡ್ತಾ ಇದ್ದಾರೆ in the form of dialogues ತರ. ಅದು ಅವನು ನಕ್ಕೊಂಡ್ ನಕ್ಕೊಂಡ್ ಹೇಳ್ತಿದ್ದಾನೆ, ಏನಪ್ಪಾ ಇದು ಹೀಗೆಲ್ಲ ಇದ್ಯಾ ಅಂತ ಅನ್ಕೊಂಡ್ ಫುಲ್ ನಗ್ತಾ ಇದ್ದ.
ನಮಗೆ ಕಾಡ್ಸೋ ತರ, ಒಬ್ರು ನಾವು ಬಿಡ್ತೀವಿ ಬಿಡಲ್ಲ ಅಂತ ಎಲ್ಲಾನು, ನಾವು ಬಿಡಲ್ಲ ಬಿಡಲ್ಲ ಅಂತ ಎಲ್ಲ ಹೇಳ್ತಿದ್ದಾರೆ. ಸೊ ಅವಾಗ ಐನೂರು ಹೇಳ್ಕೊಡ್ತಾ ಇದ್ದಾರೆ ಸುದೀಪ್ಗೆ. ಸೊ ನೀನು ಏನಾದ್ರು ಕಾಣಿಕೆ ಕೇಳು ಗಿಫ್ಟ್ ತರ ಅಂತ ಹೇಳ್ಕೊಡ್ತಾ ಇದ್ದಾರೆ. ಸೊ ಅವನು ನಕ್ಕೊಂಡು, ಅವನಿಗೂ ಪಾಪ ಹೊಸ್ದಲ್ವ, ಅವನಿಗೂ ಫುಲ್ ನಕ್ಕೊಂಡು ಅವನು ಎಂಜಾಯ್ ಮಾಡ್ತಿದ್ದಾನೆ. ಮುಂದೆಗಡೆ ನೋಡಿ ಫುಲ್ಲು ನಮ್ಮ ಬಂದು ನಮ್ಮನ್ನ ಆಶೀರ್ವಾದ ಮಾಡಕ್ ಬಂದಿರೋ ಜನ ಎಲ್ಲ ಫುಲ್ ನೋಡ್ಕೊಂಡು ಅವರು ಎಂಜಾಯ್ ಮಾಡ್ತಾ ಇದ್ರು.
ಸಾವಿರ ಮೂರು ಸಾವಿರ
ಎಲ್ರೂ ಎಂಜಾಯ್ ಮಾಡ್ತಾ ಇದ್ರು ಈ ಶಾಸ್ತ್ರನಂತೂ.
ಕೊಟ್ಟು ಒಳಗೆ ಬರತಕ್ಕದ್ದು ಬರುವುದು, ಇಲ್ಲದಿದ್ದರೆ ಹೇಳು, ಸಾಯಂಕಾಲ ಆಗಲಿ ನಾಳೆ ಆಗಲಿ ಒಂದು ವಾರ ಆದರೂ ಬಿಡಲ್ಲ.
ಹಾ ನೋಡಿ ಸ್ಟಾರ್ಟ್ ಮಾಡ್ದ, ಗಂಟೆ ಹೊಡ್ಕೊಂಡು ಎಷ್ಟ ಇವಾಗ ನಮ್ಗೇನೋ ಕಾಣಿಕೆ ಕೊಡ್ಲಿ ಕೊಡ್ಬೇಕು, ಕೊಡೋವರೆಗೂ ನಾವು ಗಂಟೆ ಹೊಡಿತಾನೇ ಇರ್ತಾನೆ ಅವನು. ಸೊ ನಾನು ನೆಗೋಷಿಯೇಟ್ ಮಾಡ್ಕೊಂಡು ಹಂಡ್ರೆಡ್ ರುಪೀಸ್ ಅನ್ಕೊಂಡು ಸ್ಟಾರ್ಟ್ ಮಾಡಿದೆ, ಟೂ ಹಂಡ್ರೆಡ್ ಕೊಡ್ತೀನಿ ಅಂತ. ಕೊನೆಗೂ ನಮ್ಮ ಐನೂರು ನೋಡಿ ಟಿವಿಲಿ ಹೇಳ್ತಾನೆ ಇದ್ದಾರೆ ಇಲ್ಲ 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 ಅಂತ. ಸೊ ನೋಡಿ ಇಷ್ಟು ನೆಗೋಷಿಯೇಷನ್ ಆಯ್ತು. ಲಾಸ್ಟ್ಗೆ ನನ್ನ ಹತ್ರ ಅಷ್ಟು ಕ್ಯಾಶ್ ಇರ್ಲಿಲ್ಲ ಅಂದ್ಬಿಟ್ಟು ಮೊಬೈಲ್ ಇಸ್ಕೊಂಡು ಫೋನ್ ಪೇ ಮಾಡಾಕಿ ಬಂತು.
ಗಿಣಿ ಅಲ್ವಾ ನೀವು ಇಬ್ರು ಎಲ್ರು?
ಕೊನೆಗೂ ಫೋನ್ ಪೇ ಮಾಡಿದೆ.
ಹುಡ್ಗನ್ ಕಡೆ ಏನೋ ಫೋನ್ ಪೇ ಆಗೋಯ್ತು, ನನ್ನ ಹಿಡ್ಕೊಂಬಿಟ್ಟೆ ಆಕ್ಚುಲಿ.
ಸೊ ಇವಳನ್ನ ಇಟ್ಕೊಂತಿರ್ಲಿಲ್ಲ ಆಕ್ಚುಲಿ ಫ್ರೆಂಡ್ಸು ಮತ್ತೆ ನಮ್ಮ ಐನೋರು ಹುಡುಗಿ ಹುಡುಗಿ ಕಡೆ ಹುಡುಗಿ ಕಡೆ ಅಂದ್ರೆ ಅಲ್ಲಿ ಇದ್ದವ್ರೆಲ್ಲರೂ ಹುಡುಗಿ ಹತ್ರ ಇಸ್ಕೊಳ್ಳಿ ಹುಡುಗಿ ಹತ್ರ ಇಸ್ಕೊಳ್ಳಿ ಜೋರಾಗಿ ಜೋರಾಗಿ ಕಿರ್ಚಿದ್ರು ನನ್ನ ಫ್ರೆಂಡ್ಸ್ ಎಲ್ಲನೂ. ಸೊ ಇವಳು ಸ್ವಲ್ಪ ನಕ್ಕೊಂಡು ಖುಷಿಯಾಗೇನೆ ಇವಳಿಗೆ ಆಕ್ಚುಲಿ ಸುದೀಪ್ ಮಾಡಿದ್ನಲ್ಲ, ಸೊ ಅವಳು ಅವಳ ಕಡೆಯಿಂದ ಅವಳು ಹಿಂದೆ ಮುಂದೆ ನೋಡ್ಲೇ ಇಲ್ಲ, ಖುಷಿಯಾಗಿ ಇಸ್ಕೊಂಡು ಫೋನ್ ಕೊಟ್ಟಿದ ತಕ್ಷಣ ಟಕ್ ಅಂತ ಫೋನ್ ಪೇ ಮಾಡಿದ್ಲು.
ನಾನು ನೆಗೋಷಿಯೇಟ್ ಕೂಡ ಮಾಡಕ್ ಹೋಗಿಲ್ಲ, ಪಾಪಚ್ಚಿ ನನ್ನ ತಮ್ಮ ಅಂತ ನನ್ನ ಕಸಿನ್ಸ್ ಬದಲು ಅವ್ನು ಮಾಡ್ದ ಅದನ್ನ. ಸೊ ನನ್ಗೆ ತುಂಬಾ ಖುಷಿಯಾಗಿ ಕೊಟ್ಬಿಟ್ಟೆ. ನೋಡಿ ಫೋನ್ ಪೇ ಮಾಡಿದೆ.
ಸೊ ಫೈನಲಿ ನಮ್ಮ ಈ ಶಾಸ್ತ್ರ ಮುಗೀತು. ಸೊ ಎಲ್ಲಾರು ತುಂಬಾ ಎಂಜಾಯ್ ಮಾಡಿದ್ರು. ಸುದೀಪ್ ಅಯ್ಯೋ ಅಪ್ಪ ಅಂತ ಖುಷಿ ಸುಸ್ತಾಗಿ ಬಂದ. ಅಲ್ಲಿ ನೋಡಿ ಗೈಸ್ ಹೂವ ನೋಡಿ. ಸೊ ಆ ಪಿಂಕ್ ಕಲರ್ ಹೂವ ಬಂದು ನಮ್ಮ ರಿಸೆಪ್ಷನ್ದು. ನಾವು ಅದನ್ನ ಸ್ಟೋರ್ ಮಾಡಿ ನಮ್ಮ ಮೆಮೊರೀಸ್ಗೆ ಅಂತ ಮಾಡ್ತಾರಲ್ಲ, ಪ್ರಿಸರ್ವ್ ಮಾಡಿ ಗಾರ್ಲ್ಯಾಂಡ್ ನ ಆ ತರ ಮಾಡಿಸ್ಬೇಕು ಅಂತ ಇದ್ದಿದ್ದು. ನಮ್ಮ ಐನವ್ರು ನೋಡಿದ್ರೆ ಯಾವ್ದೋ ಹೊಸ ಸಿಕ್ತು ಅಂದ್ಬಿಟ್ಟು ಹೊರಗಡೆ ಎತ್ಕೊಂಡ್ ಬಂದ್ಬಿಟ್ಟು ಅದನ್ನ ಅವನ್ಗೆ ಡೆಕೋರೇಷನ್ ಮಾಡಕ್ಕೆ ಅಂತ ಅವನಿಗೆ ಹಾಕ್ಬಿಟ್ರು.
ಹ್ಮ್ ಎಕ್ಸ್ಪೀರಿಯನ್ಸ್ ಹೇಳಿ, ನೆಕ್ಸ್ಟ್ ಮಾಡೋಕ್ಕಾಗುತ್ತೆ. ನಾನು ಪ್ಲಾಸ್ಟಿಕ್
ಸೊ ಫೈನಲಿ ನಮಗೆ ಅದು ಸಿಗ್ಲೇ ಇಲ್ಲ.
ಇಲ್ಲಿ ನೋಡಿ ನಮ್ಮಪ್ಪ ಯಾಕೋ ಕಮ್ಮಿ ಇಸ್ಕೊಂಡೆ, ಜಾಸ್ತಿ ಇಸ್ಕೊಬೇಕಿತ್ತು, ಒಪ್ಕೊಂಬಾರ್ದಾಗಿತ್ತು ನೀನು ಅಂತ ಹೇಳ್ಕೊಡ್ತಾ ಇದ್ರು.
ಹಾ, ನೀವು ಅಂಕಲ್ ಕಳಿಸ್ತಾರೆ ಮಿಕ್ಕಿದ್ದು ಅಂತ ಅಂದ್ರು.
ನಮ್ಮ ಫ್ರೆಂಡ್ಸ್ ನೀವೇ ಕೊಡಿ ಅಂಕಲ್ ಅಂದಿದ್ದಕ್ಕೆ ಆ ಬಂದ್ಬಿಡು ಅಂತ ಹೇಳ್ಬಿಟ್ಟು ಹೋಗ್ತಾ ಇದ್ದಾರೆ ನಕ್ಕೊಂಡು.
ಏನು ಮಾಡಿದ್ರು? ವಿಶ್ರುತ್ ಮದ್ವೆಗೆ ಬಂದು ನಿದ್ದೆ ಮಾಡ್ತವ್ರೆ ನೋಡಿ.
ಎಲ್ಲ ಶಾಸ್ತ್ರ ಮುಗೀತು. ನಮ್ಮ ಫ್ರೆಂಡ್ಸ್ ನೋಡಿ ಎಲ್ಲ ಸುಸ್ತಾಗಿ ಇಟ್ಕೊಂಡ್ಬಿಟ್ಟವ್ರೆ.
ಶಾಸ್ತ್ರ ಮುಗ್ದು ಊಟ ಮಾಡ್ಕೊಂಡ್ ಬಂದ್ಬಿಟ್ಟು ಮಲ್ಕೊಂಡ್ಬಿಟ್ಟಿದ್ರು. ಅವ್ರಿಗೂ ಪಾಪ ಸುಸ್ತಾಗಿತ್ತು, ನಮ್ ಜೊತೆನೇ ಇದ್ದು.
ಶ್ರದ್ಧಂಗೆ ಕ್ಯಾಮ್ರಾ ಬಂದಿರೋ ಗೊತ್ತಿಲ್ಲ, ಫುಲ್ ಶಾಕ್. ಫ್ರೆಂಡ್ಸ್ ಎಲ್ಲರೂ ಖುಷಿಯಾಗಿ ಎಲ್ರಿಗೂ ಒಂಥರ ಬೇಜಾರಿತ್ತು, ಇವಳು ರೋಸಿತಾ ನಮ್ಮ ಜೊತೆ ಬಂದ್ಬಿಡ್ತಾಳೆ ಐರ್ಲೆಂಡ್.
ಎಷ್ಟೊತ್ತಿಂದ ನಿದ್ದೆ ಮಾಡ್ತಿದ್ರು? ಆಯ್ತು, ಒಂದ್ ಐದ್ ಗಂಟೆ ಆಯ್ತು. ಹಾ, ನೋಡ್ತಾ ಇದ್ದೀನಿ ಈಗ ತಡ ಆಗುತ್ತೆ ತಡ.
ಅಟ್ the same time ಖುಷಿ ಕೂಡ ಆಗಿತ್ತು.
ಒಳ್ಳೆ ನಿದ್ದೆ ಆಯ್ತಾ? ಹಾ, ಓಕೆ, thank you.
ಇಲ್ಲಿ ನೋಡಿ ನಮ್ಮ ಐನವರು ನಮ್ಗೆ ಮನೆ ತುಂಬಿಸ್ಕೊಳ್ಳೋಕೆ ನಮ್ಮ ವೈಫ್ನ ಹೇಗೆ ಯಾವ ಥರ ಅಂತೆಲ್ಲ ಹೇಳ್ ಹೇಳ್ತಾ ಇದ್ದಾರೆ. ಸೊ ನಮ್ಮ ಅಪ್ಪ ಅಮ್ಮ ನಮ್ಮ ಅತ್ತೆ ಮಾವ ಎಲ್ಲರೂ ಅಲ್ಲೇ ಇದ್ರು. ಸೊ ಕೇಳ್ಕೊಂತಾ ಇದ್ರು ಯಾವ ಥರ ಮನೆ ತುಂಬಿಸ್ಕೊಳ್ಳೋದು, ಏನು, ಎಷ್ಟು ಗಂಟೆಗೆ ರಾವು ಕಾಲ ಯಾವುದು ಅಂತೆಲ್ಲ ಹೇಳ್ತಾ ಇದ್ರು. ಸೊ ನಾವು ಕೇಳಿಸ್ಕೊಂತಾ ಇದ್ವಿ.
ಚೌಟ್ರಿಯಿಂದ ಬಿಡ್ಬೇಕಾರೆ ನಂಗೆ ತುಂಬಾ ಬೇಜಾರಾಗ್ತಿತ್ತು. ಸೊ ನಮ್ಮ ಅಣ್ಣಂದಿರೆಲ್ಲ ಬಂದು ಸಮಾಧಾನ ಮಾಡಿದ್ರು. ನೆಕ್ಸ್ಟು
ಲೊಕೇಶನ್ ಶಿಫ್ಟ್. ಇದು ಬಂದು ನಮ್ಮ ಮನೆ. ಆಬ್ವಿಯಸ್ಲಿ ಮದುವೆ ಆದ್ಮೇಲೆ ನನ್ನ ವೈಫ್ ನಮ್ಮ ಮನೆಗೆಲ್ಲ ಬರಬೇಕು. ಸೊ ಫೈನಲ್ ಅದೇ ಥರ ಬಂದ್ಲು ನೋಡಿ. ಅವಳು ಆ್ಯಕ್ಚುಲಿ ನಮ್ಮ ಮನೆ ಡೆಕೋರೇಷನ್ನು ಚಪ್ರದ್ದು ಎಲ್ಲ ನೋಡೇ ಇರಲಿಲ್ಲ. ಅವಳಿಗೆ ಸರ್ಪ್ರೈಸ್ ಮೇಲೆ ಸರ್ಪ್ರೈಸ್, ಸರ್ಪ್ರೈಸ್ ಮೇಲೆ ಸರ್ಪ್ರೈಸ್ ಇತ್ತು.
ಬಟ್ ನನ್ಗೆ ಅಂತೂ ತುಂಬಾ ಸರ್ಪ್ರೈಸ್ ಆಗಿದ್ದು, ನನ್ಗಿಲ್ಲಿ ಹೊಸ್ಲತ್ರ ಬಂದ ತಕ್ಷಣ ಕಣ್ಬಿಟ್ಟು ನೋಡಿದಾಗ ಫುಲ್ ಡೆಕೋರ್ ಮಾಡಿದ್ರು. ಸೊ ಹೊಸ್ಲು ಬಾಗ್ಲಿಂದ ದೇವ್ರ ಮನೆ ತನಕನೂ ಫುಲ್ಲು ಹೂವು ಅರೇಂಜ್ಮೆಂಟ್ಸ್ ಮಾಡಿದ್ರು, ಹಾರ್ಟ್ ಎಲ್ಲ ಹಾಕ್ಬಿಟ್ಟು. ನನ್ಗೆ ಅದು ತುಂಬಾ ಖುಷಿ ಆಯ್ತು. ರಾಮಾಚಾರಿ ಮೂವಿದಲ್ಲಿ ರಾಧಿಕಾ ಪಂಡಿತ್ ನಡ್ಕೊಂಡು ಹೋಗ್ತಾರಲ್ಲ, ಸೊ ಆ ತರ ಫೀಲ್ ಇತ್ತು ನನ್ಗೆ. ಅಂಡ್ ಅದಕ್ಕೆ ನಮ್ಮ ಅತ್ತೆಗೆ thanks, ಅವ್ರದ್ದೇ ಐಡಿಯಾ ಇವೆಲ್ಲ.
ಸೊಸೆ ಬಂದಾಗ ಫುಲ್ ಖುಷಿಯಾಗ್ಲಿ ಅಂತ ಅವ್ರು ಫುಲ್ ಖುಷಿಯಿಂದ ಒಂದೇ ಸೊಸೆ ಅಂದ್ಬಿಟ್ಟು ಆ ಥರ decoration ಮಾಡಿಸಿದ್ರು.
welcome ಮಾಡ್ಕೊಂಡ್ರು.
ನೋಡಿ, ಫುಲ್ ಖುಷಿಯಾಗಿದ್ದಾರೆ ನಮ್ಮ ಅಪ್ಪ ಅಮ್ಮ. ಓ ಸೊಸೆ ಬಂದ್ಲು ಸೊಸೆ ಬಂದ್ಲು ಅಂತ.
ನನ್ಗೆ ಒಂಚೂರು ಹಿಂಟ್ ಕೂಡ ಕೊಟ್ಟಿಲ್ಲ ನಮ್ಮ ಅತ್ತೆ ಹಿಂಗ್ ಮಾಡಿಸ್ತಿದೀನಿ ಅಂತ. ಅದೇ ಬಿಗ್ಗೆಸ್ಟ್ ಸರ್ಪ್ರೈಸ್ ನಂಗೆ.
ನಮಗೆ ಗೊತ್ತಿತ್ತು, ನಾನು ಯೂಶಲಿ ಸರ್ಪ್ರೈಸಸ್ ಇವಳಿಂದ ಅಷ್ಟು ಈಸಿಯಾಗಿ ಮುಚ್ಚಿಡೋದು ಕಷ್ಟ. ಬಟ್ ಆದ್ರೂ ಇದನ್ನ ಹೇಳ್ದೆ ಅವಳೊಂದು ಸರ್ಪ್ರೈಸ್ನ ಮೇಂಟೈನ್ ಮಾಡಿದ್ದೀನಿ. ನೋಡಿ, ನಮ್ಮ ಅಕ್ಕ ದಾಕ್ಷಾಯಣಿ ಆಂಟಿ ಎಲ್ಲ ಫುಲ್ ಫೋಟೋ ಶೂಟ್ ಮಾಡ್ತಾ ಇದ್ರು.
ಸೊ ಇಲ್ಲಿ ನೋಡಿ, ನನ್ನ ಫ್ಯಾಮಿಲಿಯಿಂದ ಎಲ್ರು ಬಂದಿದ್ರು. ನನ್ ದೊಡ್ಡಪ್ಪಂದಿರು, ನನ್ ದೊಡ್ಡಮ್ಮಂದಿರು, ನನ್ ಕಸಿನ್ಸು, ನನ್ ಚಿಕ್ಕಪ್ಪ ಚಿಕ್ಕಮ್ಮ ಎಲ್ರು ಬಂದ್ ಆಶೀರ್ವಾದ ಮಾಡಿದ್ರು.
ಸೊ ಫೈನಲಿ ನಮ್ಮ ಐನವರು ಎಲ್ಲರ ಕೈಲೂ ಸ್ಟ್ರಾಂಗ್ ಆಗಿ ಮಂತ್ರ ಹೇಳ್ಸಿ ನಮ್ಗೂನು ಆಶೀರ್ವಾದ ಮಾಡ್ಸಕ್ಕೆ ಸ್ಟ್ರಾಂಗ್ ಆಗಿ ಮಾಡ್ಸಿದ್ರು. ನಾವು ಖುಷಿಯಾಗಿ ಎಲ್ಲರೂ ಬ್ಲೆಸ್ಸಿಂಗ್ಸ್ ತಗೊಂಡ್ವಿ.
ಸೊ ನೋಡಿ, ಎಲ್ರು ಕಾಲಿಗೂ ಬಿದ್ದ ಬಿದ್ದಂಗ ಆಯ್ತು ನಮಗೆ. ಎಲ್ರಿಗೂ ನಮಸ್ಕಾರ ಮಾಡಿ
ಕೊನೆಗೆ ಈ ನಮ್ಮ ಮದ್ವೆ ಮುಗೀತು. ಬನ್ನಿ, ಫೈನಲ್ ಆಗಿ ನಮ್ಮ ಮದುವೆಯ ಫಿಲ್ಮಿ ಶಾರ್ಟ್ ನೋಡ್ಕೊಂಡು ಈ ವ್ಲಾಗ್ ನ ಮುಗ್ಸೋಣ. See you in the next vlog. Bye bye.
bye bye.
ನನ್ ಜೊತೆಗೆ ಇದೆಯಾ ಶಶಿಯೇ, ನನ್ ಕನಸ ಕೇಳ್ತಾ ಇದೆಯೇ ಜೀವಾತ್ಮ, ಅದೇ ಹೂವಂತೆ ಅರಳಿ ನಾನಾದೆನು ಗಿಳಿಯೇ. ಮೇಲೆ ಹಾರಿಯ ಚಂದ್ರನಂತೆ ಅಲೆದಾಡುವ ದೂರ ಮಳೆಯ ಹಾಗೆ ಆ ಮುಗಿಲಿನೊಳಗೆ ತುಸು ಸೇರುವ ತೀರ ಮೇಲೆ ಹಾರಿಯ ಚಂದ್ರನಂತೆ ಅಲೆದಾಡುವ ದೂರ ಮಳೆಯ ಹಾಗೆ ಆ ಮುಗಿಲಿನೊಳಗೆ ತುಸು ಸೇರುವ ತೀರ ಕಾಣೋಣ ಕಂಡುಕೊಳ್ಳೋಣ ಇಲ್ಲಿ ನೂರು ನೂರು ತಾರೆಗಳ ಹೊಂಬೆಳಕನ ಹೋ ಬೆಳೆಯೋಣ ಎಲ್ರಲ್ಲಿ ಬೆರೆಯೋಣ ಇಲ್ಲಿ ನೂರು ನೂರು ಆ ಹೂವುಗಳನ್ನ ಕಣ್ಹೊಡಿಸುವ ಉದ್ಧರಿಸುವ.
Thank you, thank you.
ಉದಯವಾಗುವ
Super.
ಮೇಲೆ ಹಾರಿಯ ಚಂದ್ರನಂತೆ ಅಲೆದಾಡುವ.
ಸೊ ಎಲ್ರಿಗೂ ಗೊತ್ತು ಇವತ್ತು ನಂದು ಮತ್ತೆ ಲೋಷಿತಾ ಅವ್ರದ್ದು ಬರ್ತಡೇ.
ಮದ್ವೆ.
ಸೊ ಲೋಷಿತಾ ಅಂದ್ರೆ ಇವಾಗ ಹೊಸ ಹೆಸರು. ಸೊ ಮುಂಚೆ ಪೂಜಾ ಅಂತ ಇತ್ತು, ಇವಾಗ ಲೋಷಿತಾ ಅಂತ ಆಗಿದೆ. ಸೊ ತುಂಬಾ ಖುಷಿ ಆಗ್ತಿದೆ ಇವತ್ತು ಮದ್ವೆ. ಸೊ ವೆರಿ ಲಕ್ಕಿ, ನಾನು ಲಕ್ಕಿ, ಅವಳು ಲಕ್ಕಿ. ನಾನು ನಾನು ಅವಳನ್ನ ಪಡೆಯಕ್ಕೆ ಲಕ್ಕಿ, ಅವಳು ನನ್ನನ್ನು ಪಡೆಯಕ್ಕೆ ಲಕ್ಕಿ. ಏನಕ್ಕೆ ಲಕ್ಕಿ ಅಂದರೆ ಇಬ್ರು ಸೇಮ್ ಕ್ಯಾರೆಕ್ಟರ್ ಇದೆ, ಇಬ್ರು ಸೇಮ್ ಒಂದೇ ಥರ ಎಂಜಾಯ್ ಮಾಡ್ತೀವಿ. ಇಬ್ರದ್ದು ಬಾಂಡಿಂಗ್ ಎಷ್ಟು ಚೆನ್ನಾಗಿದೆ ಅಂದರೆ both are like best friends. ಲೋಷಿತನ ಬಗ್ಗೆ ಹೇಳ್ಬೇಕು ಅಂತಂದ್ರೆ ಅವಳಿಗೆ ಅವ್ರ ಅಪ್ಪ ಅಂದ್ರೆ ತುಂಬಾ ಇಷ್ಟ. ಸೊ ಅವ್ರ ಅಪ್ಪನ್ನ ಬಿಟ್ಟು ಬರ್ತಿದ್ದಾಳೆ. ಏನ್ ತುಂಬಾ ಏನ್ ದೂರ ಇಲ್ಲ, ಇಬ್ರದ್ದು ಮನೆ ಒಂದ್ ಟೂ ಕಿಲೋಮೀಟರ್ಸ್ ಅಪಾರ್ಟ್ ಅಷ್ಟೇ. ಸೊ ಅವ್ರ ಅಪ್ಪ ತುಂಬಾ ಚೆನ್ನಾಗಿ ನೋಡ್ಕೊಂಡಿರ್ತಾರೆ ಅಂತ ಗೊತ್ತು. ಸೊ ಅವರಪ್ಪ ಹೆಚ್ಚಾಗಿ ನೋಡ್ಕೊಂಡಿದ್ರೆ ನಾವು ಅದಕ್ಕಿಂತ ರಿಚ್ ಆಗಿ ನೋಡ್ಕೊಬೇಕು ಅಂತ ಪ್ಲಾನ್ ಮಾಡಿದೀನಿ. ಅದೆಷ್ಟು ಫುಲ್ಫಿಲ್ ಆಗುತ್ತೋ ಗೊತ್ತಿಲ್ಲ, but I try my level best. So uncle, don't worry, ತುಂಬಾ ಚೆನ್ನಾಗಿ ನೋಡ್ಕೊಂತೀನಿ. ಆ್ಯಂಡ್ ನೀನು ಅಷ್ಟೇ, ನಾನು ಬೂಬು ಅಂತ ಕರೆಯೋದು, ಡೂಡು ಬೂಬು ಅಂತ ಇಬ್ರು ಒಬ್ರೊಬ್ರು ಕರ್ಕೊಳೋದು. ಸೊ ಬೂಬು ಆ, ಬಾ, ನಾನು ನೀ ಒಂಚೂರು ನಿಮ್ಮ ಅಪ್ಪ ಅಮ್ಮ ಮಿಸ್ ಮಾಡ್ಕೊಂತಿಲ್ಲ ಅಂತಲ್ಲ, I can't fill his food, but still life long ನಿನ್ನ ಒಂದು ತುಂಬಾ ಖುಷಿ ಖುಷಿಯಾಗಿ ಇಷ್ಟು ದಿನ ಹೇಗೆ ಖುಷಿ ಖುಷಿಯಾಗಿದ್ವೋ ಅದೇ ತರ ಲೈಫ್ ಲಾಂಗ್ ಅದೇ ತರ ನಿನ್ನ ನೋಡ್ಕೊಂತೀನಿ.
ಮಾಂಗಲ್ಯಂ ತಂತು ನಾನೇನ ಮಮ ಜೀವನ ಹೇತುನಾ ಕಂಠೆ ಬಧ್ನಾಮಿ ಜೀವ ಶರದಾಂ ಶತಂ. ಮಾಂಗಲ್ಯಂ ತಂತು ನಾನೇನ ಮಮ ಜೀವನ ಹೇತುನಾ ಕಂಠೆ ಬಧ್ನಾಮಿ ಶುಭಗೆ ತ್ವಂ ಜೀವ ಶರದಾಂ ಶತಂ.
ನನಗೆ ನಿಂಗೆ ಎಷ್ಟು ವರ್ಷನೂ ಡಿಫ್ರೆನ್ಸ್ ಇಲ್ಲ, ಜಸ್ಟ್ ಮೂರು ವರ್ಷ. ಆದರೆ ರಾಶಿ ಕಿತ್ತಾಡ್ಕೊಂಡಿದ್ದೆ ಸಣ್ಣ ವಯಸ್ಸಿಂದನೂ. ಯಾವಾಗ ನೋಡಿದ್ರು ತಲೆ ಹರಟೆ ಮಾಡ್ಕೋತ ನಾನೇ ಬಂದು ಹೊಡಿತಿದ್ದೆ, ನೀನು ಬಂದು ಹೊಡಿತಿದ್ದೆ. ಸಣ್ಣ ವಯಸ್ಸಿಂದ ಕಿತ್ತಾಡ್ಕೊಂಡು ಕಿತ್ತಾಡ್ಕೊಂಡಿದ್ಯಾ. ಆಮೇಲೆ ನಿನ್ಗೆ ಡಬ್ಬಿ ಕಳ್ಳ ಹೆಸರಿಟ್ಟಿದ್ದಿ, ಇನ್ನು ಹಾಗೆ ಡಬ್ಬಿ ಕಳ್ತನ ಮಾಡ್ತಾನೇ ಇರು. ಆಮೇಲೆ ಮದುವೆ ಆದ್ಮೇಲೆ ಚೇಂಜ್ ಆಗಡ. ಇವಾಳು ಅಷ್ಟೇ, ಯಾವತ್ತೂ ಇಷ್ಟು ಹತ್ತಿರದಿಂದ ಆಗಿತ್ತು. ಬಟ್ ಇವತ್ತು ರಾಶಿ ದುಃಖ ಆಗಿ ಆನಂದ ಬಾಷ್ಪ ಆಗಿ ಇದು ಮಾಡಿದ್ದು. ಹಂಗೆ ಖುಷಿ ಖುಷಿಯಾಗಿ ನಗ್ ನಗ್ತಾ ಇರು, ನಿನ್ನ ನಗುನೇ ನಮಗೆ ಖುಷಿ.
ಅಲ್ಲ, ಹುಡುಗ ಹುಡುಗಿ ಮದುವೆ ಬಗ್ಗೆ ಹೇಳು. ಮದುವೆ ಪೂಜೆ ಏನಾಗ್ಬೇಕು?
ಪೂಜೆ ಏನಾಗ್ಬೇಕು ನಿಂಗೆ? ಚಿಕ್ಕಮ್ಮನ.
ಏನಾದ್ರು ಮಾತಾಡು.
Hi, happy married life. Congrats.
Happy
married life. Congrats.
ಜೋರಾಗಿ happy married life.
Happy married life.
ನಮ್ದು
ನಿಂಗೂ ಕಂಗ್ರಾಟ್ಸ್.
ಏ, ನಾನ್ ಹಂಗ Thank you, thank you.
ಒಪ್ಕೊಂಡಿದ್ದು congrats. ಮನೇಲಿ ಅವ್ರು ಅವ್ರು ಒಪ್ಕೊಂಡ್ರಾ?
thank you ಚಿನ್ನ. ಈಗ
One more wedding on the way.
ಈಗ ಈಗ ಒಪ್ಕೊಂಡ್ರ?
ಇವಾಗ ಜಸ್ಟ್
ಇನ್ನು ಹತ್ತು ನಿಮಿಷ ಹಿಂದೆ.
Congratulation brother. ಅಬ್ಬಬ್ಬಬ್ಬ ಲ್ಯಾಟ್ರಿ.